ನಾನು ಆ ವಿಚಾರದ ಬಗ್ಗೆ ಈಗ ಸದ್ಯಕ್ಕೆ ಇದು ಮುಗಿಲಿ, ಆಮೇಲೆ ಬೇಕಾದ್ರೆ ಮಾತಾಡ್ತೀನಿ.
ಅದನ್ನ ಹೇಳ್ರಿ, ನಿಮ್ಮ ಒಪಿನಿಯನ್ ಹೇಳ್ರಿ ಸರ್, ನಿಮ್ಮ ಒಪಿನಿಯನ್ ಹೇಳಿ.
ತಡ್ ಈಗ ಮೊದಲು ನಮ್ದೇನು ಈ ಶಕ್ತಿ ಯೋಜನೆ ಬಗ್ಗೆ ಏನು ತಮ್ಮ
ಸರ್ಕಾರದ ಮುಜುಗರ.
ಸರ್, ಈಗ ಶಕ್ತಿ ಯೋಜನೆ ಬಗ್ಗೆನೇ ಸರ್, ಹೆಣ್ಮಕ್ಳು ಭಾಳ ಹೊರಗೆ ಬಂದಾರ, ಅರವತ್ತು ಪರ್ಸೆಂಟ್ ಹೊರಗೆ ಬಂದಾರ ಅಂತ ಹೇಳಿದ್ರಿ.
ಅನಿಸಿಕೆ ಅದಾವ ಕೇಳಿ.
ಇಲ್ಲಿ haveri bus stand ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ರಾತ್ರಿ ಕರೆಂಟ್ ಹೋತು ಅಂತಂದ್ರೆ ಅಲ್ಲಿ ಕ- ಕತ್ಲ, ಜನರೇಟರ್ ವ್ಯವಸ್ಥೆ ಇಲ್ಲ.
ಕತ್ತಲ್ದಾಗ
ಹಿಂಗಾಗಿ ಸಮಸ್ಯೆ ಆಗ್ತಾ ಇದೆ.
ಕಳ್ತನ ಆಕ್ಕವು.
ಏ ಚಿಂದಿ,
ಆಮೇಲೆ ಬಸ್ನಲ್ಲಿ ಕಳ್ಳತನ ಪ್ರಕರಣಗಳು ಹೆಚ್ಚಿಗೆ ಆಗ್ತಾ ಇದೆ.
ಏ ಚಿಂದಿ,
ಆಮೇಲೆ ರೀಸೆಂಟಾಗಿ
ಕರೆಂಟ್ ಹೋತು ಅಂದ್ರೆ ಸರ್, ಹೋಗಿ ಹೆಣ್ಮಕ್ಳೇ ಇರ್ತಾರೆ.
ನಾನೇ ಸ್ವತಃ ಹೋಗೇನಿ.
ನೀವು ಹೇಳ್ದಂಗೆ ಹೆಣ್ಮಕ್ಳೇ ಹೆಚ್ಚಿಗೆ ಅಡ್ಡಾಡ್ತಾರೆ. ಹೆಣ್ಮಕ್ಳು ಅಕ್ಕಪಕ್ಕ ಹೋಗಿ ಕೂರೋದು, ಅಸಭ್ಯವಾಗಿ ವರ್ತನೆ ಮಾಡೋದು ಮಾಡ್ತಾ ಇದ್ದಾರೆ. ಇದನ್ನ ಕಂಪ್ಲೇಂಟ್ ಮಾಡಿದ್ರು ಸಹಿತ ಕ್ಯಾರೆ ಅಂದಿಲ್ಲ ನಿಮ್ಮ ಡಿಪಾರ್ಟ್ಮೆಂಟ್.
ಹ್ಞೂ ರೀ.
ಡಿ ಸಿ ಸರಿ ಇದಾರ, ಅವ್ನು ಕೆಳಗದಾನ ಡಿ ಟಿ ಒ, ಅವ ಸರಿ ಇಲ್ಲ.
ಡಿ ಟಿ ಒ ಸರಿ ಇಲ್ಲ, ಡಿ
ಅಶೋಕ
ಮೂವತ್ತು ರೂಪಾಯಿ ಎಂಬತ್ತು ರೂಪಾಯಿ
ಸಿ
ಅಶೋಕ ಅಶೋಕ್
ಪಾರ್ಕಿಂಗ್ ಝೋನ್.
ಡಿ ಟಿ ಒ ಸರಿ ಇಲ್ಲ.
ಅವ ಬೆಸ್ಟ್ ಅದ.
ನೋಡ್ರಿ, ಒಂದು ನಿಮಿಷ ಒಂದು ನಿಮಿಷ ಕೇಳ್ರಿ. ಹಾವೇರಿ, ಬ್ಯಾಡಗಿ, ಸವಣೂರು ಮೂರು ಕಡೆ ಜನ್ರೇಟರ್ ಆರ್ಡರ್ ಮಾಡಿರಿ, ಟೆಂಡರ್ ಕರೆದಿರಿ.
ಯಾವಾಗ ಬರ್ತದೆ?
ಅಲ್ಲಲ್ಲ, ಆಯ್ತು ಬಿಡಿ, ಎಮ್ ಡಿ ಎಮ್ ಡಿ ಮಾತಾಡ್ತೇನೆ ಬಿಡ್ರಿ, ನಾನು ಎಮ್ ಡಿಗೆ ಮಾತಾಡ್ತೇನೆ. ಓಕೆ ಓಕೆ, ಯಾಕಂದರೆ ಇನ್ಮೇಲೆ ಬೇಸಿಗೆ ಮತ್ತು ರಾತ್ರಿ ಹೆಣ್ಮಕ್ಳು ಅವರು ಇರ್ತಾರಲ್ಲಿ, ಅದನ್ನು ಅವರು ಇದು ನಮಗೆ ಮುಖ್ಯ. ಹಾಂ ಹ್ಞೂ, ತಕ್ಷಣ ಅದ್ರ ಬಗ್ಗೆ ವ್ಯವಸ್ಥೆ ಮಾಡಿ ನನಗೆ ಅದನ್ನು ನಾನೇ ಬರ್ತೀನಿ ಉದ್ಘಾಟನೆಗೆ, ನಾನು ಕರೀರಿ.
ಇಲ್ಲ ಮೇಡಮ್.
ಹಾಂ, ನಾನು ಎಮ್ ಡಿಗೂ ಮಾತಾಡ್ತೀನಿ, ಮಾತಾಡಿ ಫಾಲೋ ಅಪ್ ಮಾಡಿ ಹೇಳ್ರಿ. ಎಸ್, ನಮ್ಮ ಜಿಲ್ಲಾ ಅಧ್ಯಕ್ಷರು ಇರ್ತಾರೆ, ತಾಲೂಕಾ ಅಧ್ಯಕ್ಷರು ಇರ್ತಾರೆ. ಸರಿ ಸರಿ, ನಮಸ್ಕಾರ.
ಪಾರ್ಕಿಂಗ್ ಝೋನ್.
ಸರ್, ಈಗ ಹೋಲಿ ನಿಮಗರ ಸ್ಯಾಲ್ರಿ ಸರಿಯಾಗಿ ಆಗತೈತೆ.